ಹ್ಞೂ ಬಾ, ಕಾಸ್ತೀನಿ ಬಾರ. ಹ್ಞೂ ಬಾ
ಬಾಮ ಬಾಮ
ಬಾ. ತಡಿ ಅಜ್ಜಿ. ಹ್ಞೂ
ಅಮ್ಮ ಮಣ್ಣು
ಅಜ್ಜಿ, ಇದೇನಿದು ಸಗಣಿಯಲ್ಲಿ ಕಳಿಸ್ಕೊಂಡಿರೋದಲ್ಲ, ಅಲ್ಲಿ ಕೆಂಡ ಹಾಕಂತಿದ್ಯಾ? ಅನ್ನ ತಮ್ಮಂದಲ್ಲ.
ಕುಯ್ ಕುಯ್ ಇಕ್ಕಲ್ಲಿ ಅದಕ್ಕೆ ಹೊಟ್ಟೆ ಹೊಟ್ಟೆ
ಹೊಟ್ಟೆ ತೆಗಿಯಚ್ಚಿ, ಬಟ್ಟೆ ಎತ್ತು, ಬಟ್ಟೆ ಎತ್ತು.
ಬಟ್ಟೆ ಐತಮ್ಮ.
ಹ್ಞೂ ನೋಡಿ, ಪಾಪುಗಳಿಗೆ ದೃಷ್ಟಿ ತೆಗಿಯೋದು. ನಮ್ಮ ಪೇ ಬೇಬಿಗೆ ದೃಷ್ಟಿ ಆಗಿದ್ರೆ ಅಥವಾ ಬೇದಿ ಆಗ್ತಾ ಇದ್ರೆ ಈ ರೀತಿ ದೃಷ್ಟಿ ತೆಗಿಬೇಕು.
ಹ್ಞೂ ಹ್ಞೂ ತಡಿ ತಡಿ.
ಅದನ್ನ ಅದ್ರೊಳಗೆ ಹಾಕ್ಬೇಕಲ್ಲ ಅಜ್ಜಿ? ಹ್ಞೂ ಈಗ ನೀರು ಹಾಕ್ಬೇಕು.
ಹ್ಞೂ ಕಲ್ಲಾಗಿತ್ತು ಇಲ್ಲ ಹಾಕು, ಕೈ ತಕೋ.
ಕಲ್ಲಾಯ್ತಾ ತಾನ ಹ್ಞೂ ಅನ್ನದಲ್ಲಿ ನಿವಾರಿಸಿದ್ರೆ ಈ ರೀತಿ ಮಕ್ಕಳಿಗೆ ದೃಷ್ಟಿ ತೆಗಿಯೋದು.
ತಡಿ
ಕೊಡು
ಹ್ಞೂ.
ಕೋಲು ಕೊಡ್ತೀನಿ,
ಅಮ್ಮ ಮಣ್ಣು ಬಾ.
ಹುಷಾರು. ಇದು ಹಿಂಗೆ ಅನ್ಕೊಳಪ್ಪಿ, ಹಂಗಲ್ಲ, ಹಿಂಗೆ ಕೆಳಗೆ ದಬ್ಬು.
ಓ ಸುಮ್ಕಿರ, ಅದು ಬೂದಿ ಬೂದಿ, ಅದು ಬೆಂಕಿ ಐತೆ.
ಇದು ಹಾಕ, ಇದು ಹಾಂ ಸಾಕು ಬಿಡಿ. ಈಗ ಮಾಡು.
ಎತ್ತಮ್ಮ.
ಎತ್ತುಗುಂಡ. ಈಗ ನೀರು ಹಾಕಜ್ಜಿ.
ಏನಿಲ್ಲ, ಹೊಡಿತೈತೆ ಹೊಡಿತ
ಕುಡಿತಾ?
ತಡಿ ತಡಿ. ಇದ್ರ ಕಾಲಿಕ್ತಾಳ ಐಕೆ ಇಕ್ಕಲ್ಲ.
ಹ್ಞೂ ಕಾಲಿಕ್ಚಿನಿ ಇದ್ರ ಮೇಲೆ ಕಾಲಿಕ್ಕು,
ಕಾಲಿಕಮ್ಮ ಕಾಲು
ಅಪ್ಪ
ಇಲ್ಲಿಕ್ಕು ಇಲ್ಲಿಕ್ಕು.
ಇತ್ಲಾಗ ಕರ್ಕೊಂಬರ್ರಿ, ಅದು ಎತ್ಕೊಂಡು ಇತ್ಲಾಗೆ ಹ್ಞೂ ಕರ್ಕೊಂಡು ಹ್ಞೂ
ಎತ್ಲಾಗೆ ಅತ್ಲಾಗೆ ಯಾಕಜ್ಜಿ?
ಅಮ್ಮ ಬಾಮ ಕಕ್ಕ.
ನೋಡಿ ಕಲ್ಲಾತು ಹೋಗು
ಕಲ್ಲಾತಾ?
ಹೋಗು ನೋಡಿ ಕಟ್ಟಂದಿದ್ದ ಹೋಗು ಹೋಗತ್ಲಾಗೆ ಕರ್ಕೊಂಡು ಹೋಗು.
ಹ್ಞೂ
ಆಕೆ ಹಿಡಿಯಮ್ಮ ಹೋಗ್ತಾ.
ಒಕ್ಲು ಕಚ್ಕೊಳಪ್ಪ, ಒಕ್ಲು ಕಚ್ಕ.
ಹ್ಮ್
ಎತ್ತು.
ಹಾಂ ಹೋಗು ಕಲ್ಲತ್ಲ.
ಕಲ್ಲಾತಲ್ಲ ಅಜ್ಜಿ?
ಹ್ಞೂ
ಈಗ ದೃಷ್ಟಿ ಐತೆ ಅಂತನಾ?
ಹ್ಞೂ
ಕಾಲ್ಧೂಳ ಐತೆ ಅಲ್ಲ? ಕುಕ್ಕ. ಹ್ಞೂ ಅಜ್ಜಿ, ಆ ಕಡೆದು ಏನಜ್ಜಿ?
ಎಲ್ಲೈತೆ?
ಇದ್ರ ನೀರು, ಈ ನೀರು ಎಂತ ನೀರು?
ಎಲ್ಲಿ? ಅಷ್ಟು ನೀರವು.
ಅಷ್ಟು ನೀರು. ಇದು ಅನ್ನ.
ಹ್ಞೂ ಹ್ಞೂ ಅನ್ನ.
ಸಿಂಹ ಬಟ್ಟೆ ಎತ್ಕೊಂಡು ನಿಂತ್ಕೊಂಬಿಟ್ಟೇನೆ,
<laughs>
ಕತ್ಲಾಗಿದೆ.
ಅಮ್ಮ
ಅನ್ನ ಯಾವ ಕಲರು? ಅರ್ಶಿನ ಕಲರು.
ಮೂರು ಥರ ಅನ್ನ ಅಲ್ಲ ಅಜ್ಜಿ? ಒಂದು ಬಿಳಿ, ಒಂದು ಕೆಂಪು, ಒಂದು ಅರ್ಶಿನ. ನಮ್ಮ ಪಾಪಗೆ ದೃಷ್ಟಿಯಾಗಿದೆ, ಊಟ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಈ ದೃಷ್ಟಿ ತೆಗಿತಾ ಇದೆ ನಮ್ಮ ಅಜ್ಜಿ. ಅಲ್ಲಿ ಕೆಂಡ ಒಲೆ ಹಚ್ಚೈತೆ, ಕೆಂಡ ತಗೋತಾ ಇದೆ ನೋಡಿ ಇಲ್ಲಿ.
ಅಂಜಿಗೆ ಸುಡೋಕೆ ಅಲ್ಲಿ ಸೋನಿಗೆ.
ಸೋನಾಗೆ ಸುಡಕ್ಕೆ ಗುಣಕ ಬಟ್ಟೆ ಎತ್ಕ, ಬಟ್ಟೆ ಎತ್ಕ, ಬಟ್ಟೆ ಎತ್ಕ.
ಬಟ್ಟೆ ಯಾಕೆ ಎತ್ಕೊಂತಾರೆ?
ಏ ಎತ್ಕ.
ಬಟ್ಟೆ.
ಚಿಂಬ ನೋಟೆ ಆಗಿ ಚಿಂಬು ನೋಟೆ
ಹ್ಞೂ ಹ್ಞೂ
ಕತ್ಲಾಗ್ಬಿಟ್ಟಿದೆ. ಇಷ್ಟೇ ಅಲ್ಲ ಅಜ್ಜಿ?
ಸರಿ ಹ್ಞೂ ಕರ್ಕೊಂಡು.
ಹ್ಞೂ.
ಗಾಯ್ಸ್, ಇವತ್ತು ನಾನು ಎರಡು ಥರ ದೃಷ್ಟಿ ತೆಗೆಯೋದು ತೋರಿಸಿದ್ದೀನಿ. ನಿಮ್ಮ ಬೇಬಿ ಊಟ ಮಾಡ್ತಿಲ್ಲ ಅಂದರೆ, ಮೋಷನ್ ಆಗ್ತಿದ್ರೆ ಈ ರೀತಿ ಟ್ರೈ ಮಾಡಿ. ಇದು ಅಷ್ಟೊಂದು ನೀರು ಮೂರು ಥರ ಅನ್ನ ಮಾಡ್ಕೊಂಡು ಈ ಥರ ನೀರಲ್ಲಿ ಇದನ್ನು ಹಾಕಿ ನಮ್ಮ ಅಜ್ಜಿ ಹೇಗೆ ಮಾಡಿದೆ ಹಾಗೆ ನಿವಾಳಿಸಿ. ಫಸ್ಟ್ನೇದು ಬಂದು ಕಾಲು ಧೂಳು ಆಗಿದ್ದರೆ ಸಗಣಿ ನೀರು ಮಾಡ್ಕೊಂಬಿಟ್ಟು ಒಂದು ಲೋಟದಲ್ಲಿ ಕೆಂಡ ಹಾಕೊಂಬಿಟ್ಟು, ನಮ್ಮ ಅಜ್ಜಿ ಯಾವ ರೀತಿ ಪ್ರೋಸೆಸ್ ಮಾಡಿದೆ ನೋಡಿದ್ದೀರ ಅಂತ ಅನ್ಕೋತೀನಿ. ಆ ರೀತಿ ನಿವಾಳಿಸ್ಬಿಟ್ಟು ಅದು ಎರಡು ದಿವಸ ಎತ್ತಿಡಬೇಕು, ಅದು ಸಗಣಿದು ಎತ್ತಿಟ್ಟು ಆಮೇಲೆ ತೊಳಿಬೇಕು. ಇದಾದಮೇಲೆ ನಮ್ಮ ಬೇಬಿ ಸರಿ ಆದ್ಲು ಗಾಯ್ಸ್. ಈಗ ಈಗ ಆರಾಮ್ಸಿದ್ದಾಳೆ, ಬೇದಿ ಇಲ್ಲ, ಏನೂ ಇಲ್ಲ. ಟ್ರೈ ಮಾಡಿ ನಿಮ್ಮ ಬೇಬಿಗೆ ಊಟ ಮಾಡ್ತಿದ್ರೆ ದೃಷ್ಟಿ ಆಗಿಲ್ಲ ಅಂದರೆ, ಊಟ ಮಾಡಿಲ್ಲ ಅಂದರೆ, ದೃಷ್ಟಿ ಆಗಿಲ್ಲ ಅಂದ್ ಆಗಿದ್ದರೆ, ಬೇದಿ ಮಾಡ್ತಾಯಿದ್ರೆ ಇದನ್ನು ಟ್ರೈ ಮಾಡಿ. ನಿಮಗೆ ನೀವು ಯಾವ ಥರ ದೃಷ್ಟಿ ತೆಗೆಯೋದು ಕಮೆಂಟ್ ಮಾಡಿ. ನಮ್ಮ ಕಡೆ ಇದೇ ಥರ ತೆಗಿಯೋದು. ಆ್ಯಂಡ್ ಈ ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎರಡು ರೀತಿಯಲ್ಲಿ ನಾನು ಇವತ್ತು ಎರಡು ರೀತಿ ತೋರಿಸಿದ್ದೀನಿ. ನೀವು ಎರಡೂ ಟ್ರೈ ಮಾಡಿದ್ರೆ ಓಕೆ, ಯಾವುದಾದ್ರೂ ಒಂದು ಟ್ರೈ ಮಾಡಿದ್ರು ಓಕೆ. ನಾನು ನಮ್ಮ ಬೇಬಿಗೆ ಎರಡೂ ಥರನೂ ಟ್ರೈ ಮಾಡಿಸಿದ್ದೀನಿ. ನೋಡೋಣ, ಇನ್ನೂ ಡಿಫ್ ಡಿಫ್ರೆಂಟ್ ಗೊತ್ತು ನಮ್ಮ ಅಜ್ಜಿಗೆ. ನೆಕ್ಸ್ಟ್ ಯಾವತ್ತಾದರೂ ನೀವು ಕೇಳಿದ್ರೆ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನಮ್ಮ ಅಜ್ಜಿದು ಸ್ಟೋರಿ ತುಂಬ ಚೆನ್ನಾಗಿ ರೀಚ್ ಆಗಿದ್ದೆ. ತುಂಬ ತುಂಬ ಧನ್ಯವಾದಗಳು ಯಾರೆಲ್ಲ ನೋಡಿದ್ದೀರಾ. ಆ್ಯಂಡ್ ಇನ್ನೂ ಯಾರು ನೋಡಿಲ್ಲ ನಮ್ಮ ಅಜ್ಜಿ ಸ್ಟೋರಿ, ಹೋಗಿ ನೋಡಿ, ಈ ವಿಡಿಯೋ ಕೆಳಗಡೆ ಇದೆ. ಬಾಯ್.